ಅಡಿಕೆ ಕೃಷಿಕರಿಗೆ ಉಂಟಲ್ಲ ಭಾರಿ ಕಷ್ಟ ಈ ವರ್ಷ. ಸಂತೋಷ ಮತ್ತು ದುಃಖ ಒಂದೇ ಕಾಯಿನಿನ ಎರಡು ಮುಖಗಳಿದ್ದ ಹಾಗೆ ಅಲ್ವಾ? ಅಂಚ ವಾಡ್ದು ಜಾಯ್ತ ಪ್ರಯೋಜನ ಆಡಿಟೆ ಪೂರ ಪೋಪ್ರಿಯ ನೀರೈಕ್. ಅದು ಮೆಂತೆ ಸೊಪ್ಪಿದು ಎಲೆ ಸಿಗ್ತದಲ್ಲ ಪ್ಯಾಕೆಟ್ ನೋಡಿ, ಈ ಟೈಪ್ ಇದು ಸಿಗ್ತದಲ್ಲ, ಇದನ್ನು ಹಾಕಿ ಮಾಡುದು ಕೆಂಪು ದೋಸೆ. ಅದಕ್ಕೆ ನೀರುಳ್ಳಿ, ಕೆಂಪು ಮೆಣಸು, ಮೂಳಣಿ ಇಂಚೇಲ ಹಾಂ ಗಂಟೆ ಅಂಡು ಭದ್ರಾಡ ಅಂಡು. ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತ ಅಂತ, ಹಾಗೆ ಇಲ್ಲಿ 3-4 ದಿವಸ ಎಲ್ಲ ಮಳೆ ಉಂಟಂತೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಇವತ್ತಿನ ವಿಶೇಷ ಅಂತ ಹೇಳಿದರೆ ಮಳೆ ಬರುವಂತಹ ಎಲ್ಲ ಸೂಚನೆ ಕೂಡ ಕೊಡ್ತಾ ಉಂಟು ನಮ್ಮ ಈ ಕ್ಲೈಮೇಟ್. ಸೊ ಯಾವಾಗ ಯಾವ ರೀತಿಯಲ್ಲಿ ಮಳೆ ಬರ್ಬೋದು ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಏಳುವಾಗಲೇ ಮಳೆದು ಸೌಂಡ್ ಕೇಳ್ತಾ ಉಂಟು, ಬರ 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 ಅಂತ. ನಾನು ಎಂತ ಇದು ಹಿಮ ಬೀಳುವುದು ಎಣಿಸಿದೆ. ನಿನ್ನೆ ಹೇಳ್ತಾ ಇದ್ದೆಲ್ಲ ನಾನು ತುಂಬ ಬೆವರ್ತದೆ ಬೆವರ್ತದೆ ಅಂತ ಹೇಳಿ. ನಿನ್ನೆ ಬೆಳಿಗ್ಗೆ ಫುಲ್ ಕ್ಲೌಡಿ ಕ್ಲೌಡಿ ಆಗಿತ್ತು. ಸೊ ಕೆಲವು ಕಡೆ ಎಲ್ಲ ಇಲ್ಲಿ ಮಳೆ ಎಲ್ಲ ಬಂದಿದೆ ಅಂತೆ. ನಮಗೆ ಇಲ್ಲಿ ಅಡಿಕೆ ಎಲ್ಲ ಒಣಗಿಸುವವರಿಗೆಲ್ಲ ತುಂಬ ತಲೆ ಬಿಸಿ ಅಂತ. ಹಾಗೆಯೇ ನಿನ್ನೆ ಸಂಜೆ 2-3 ಅಡಿಕೆಯನ್ನು ಮುಚ್ಚಿ ಎಲ್ಲ ಇಟ್ಟಿದ್ದಾನೆ. ಈಗ ನಮ್ಮ ಮೈನ್ ಕೊಯ್ಲಿನ ಅಡಿಕೆ ಉಂಟಲ್ಲ, ನಾವು ಹಳತ್ತಿಗೆ ಅಂತ ತೆಗೆದಿಡ್ತೇವಲ್ಲ, ಅದನ್ನೆಲ್ಲ ಈಗ ತೆಗಿಬೇಕಷ್ಟೇ, ಗೋರ್ಬೇಕಷ್ಟೇ. ಗೋರಿ ಎಂತ ಮಾಡೋದು ಅಂತ ಗೊತ್ತಿಲ್ಲ, ಎಂತ ಮಾಡಿದರೆ ಸಹ ಅದು ಚಂಡಿ ಆಗ್ತದೆ. ಒಂದು ಕಡೆಯಲ್ಲಿ ಅಡಿಕೆಗೆ ರೇಟ್ ಇಲ್ಲ, ಇನ್ನೊಂದು ಕಡೆಯಲ್ಲಿ ಈ ನಮೂನೆಯ ವೆದರ್ನಿಂದಾಗಿ ನಮಗೆ ಪ್ರಾಬ್ಲಮ್ಮು ಅಂತೂ ಅಡಿಕೆ ಕೃಷಿಕರಿಗೆ ಉಂಟಲ್ಲ ಭಾರಿ ಕಷ್ಟ ಈ ವರ್ಷ. ಹಾಗೆಲ್ಲ ನೋಡಿ ಮಳೆಯ ಮುನ್ಸೂಚನೆ ಉಂಟು ನೋಡಿ ಅಂತೆ ವೆದರ್. ಒಂದು ಹಕ್ಕಿಗಳ ಚಿಲಿಪಿಲಿಸಲ್ಲ, ಈ ಹಕ್ಕಿಗಳಲ್ಲಿ ಎಲ್ಲಿ ಹೋಗ್ತದೆ ಅಂತಲ್ಲ ಮಳೆ ಬರುವಾಗ ಭಾರಿ ಆಶ್ಚರ್ಯ ಆಗ್ತದೆ. ಒಂದು ಸೈಲೆಂಟ್ ಅಂದರೆ ಸೈಲೆಂಟ್ ಫುಲ್, ಒಂದು ಸಹ ಹಕ್ಕಿಯ ಶಬ್ದಗಳು ಕೇಳುವುದಿಲ್ಲ. ಹಾಗೆ ಇವತ್ತಿನ ಬೆಳಗಿನ ನನ್ನ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಆಯಿತು. ನಾಯಿಯನ್ನು ಸಹ ಗೂಡಿಗೆಲ್ಲ ಮಾಡಿ ಬಂದು ನೋಡ್ತೇನೆ, ನನ್ನ ವೀಡಿಯೋ ಅಪ್ಲೋಡೇ ಆಗಲಿಲ್ಲ. ನಾನು ಎಣಿಸಿದೆ ನಂದು ನೆಟ್ ಪ್ಯಾಕ್ ಮುಗ್ದಿದೆ ಅಂತ. ಮತ್ತೆ ನೋಡಿದರೆ ಎಂತ ಇಂಟರ್ನೆಟ್ ಇಲ್ಲ ಅಂತ. ಇಂಟರ್ನೆಟ್ ಇಲ್ಲದೆ ಇವತ್ತಿನ ವೀಡಿಯೋ ಅಪ್ಲೋಡೇ ಆಗಲಿಲ್ಲ. ಮತ್ತೆ ಪುನಃ ಸ್ವಲ್ಪ ಹೊರಗೆ ತಂದು ಸರಿ ಮಾಡಿ ಎಲ್ಲ ಇಟ್ಟೆ, ಆದರೆ ಸಹ ಭಾರೀ ಬಂಗದಲ್ಲಿ ಅಪ್ಲೋಡ್ ಆಗ್ತಾ ಉಂಟು. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಆ್ಯಕ್ಟಿವಿಟೀಸ್ ಎಲ್ಲ ಉಂಟು. ನಮಗೆ ಪೇಟೆಗೆಲ್ಲ ಹೋಗ್ಲಿಕ್ಕುಂಟು ನನ್ನ ಹಸ್ಬೆಂಡ್ಗೆ, ಮತ್ತು ಸೈಲೇಜ್ ತರಲಿಕ್ಕುಂಟು. ಹಾಗೆ ನಮ್ಮ ಬೆಳ್ಳಾರೆ ಸಿಟಿಯನ್ನೆಲ್ಲ ನಿಮಗೆ ತೋರಿಸ್ತೇನೆ. ಹಾಗೆ ನೋಡಿ ಮಳೆ ಬರ್ತಾ ಉಂಟು.
ಜಾನೆ ಹಾಂ ಜಾಯ್ತ ಗುಬ್ಬುಣಿಂಚಿನ ಗುಬ್ಬುಣಿಂಚಿನ. ನಮ್ಮ ಟ್ಯಾರಸಿಂದ ವ್ಯೂ ನೋಡಿ ನೋಡಿ. ಓ ಅಲ್ಲಿ ಹಟ್ಟಿ ನಾಯಿಗೂಡು ಎಲ್ಲ ಎಷ್ಟು ಚಂದ ಕಾಣ್ತದಲ್ಲ. ಈ ವೆದರ್ ಉಂಟಲ್ಲ ಒಂಥರ ಚಂದ, ಮನಸ್ಸಿಗೆ ಖುಷಿ ಆಗ್ತದೆ. ಹಾಗೆ ನಾನು ಇಲ್ಲಿ ಮೇಲೆ ಕೂತ್ಕೊಂಡು ನೋಡಿ ಕಾಫಿ ಕುಡಿಯುವ ಅಂತ ಹೇಳಿ ಬಂದದ್ದು, ವೆದರನ್ನು ಎಂಜಾಯ್ ಮಾಡಿಕೊಂಡು. ಬಟ್ ನಮ್ಮ ಅಡಿಕೆ ಹಾಳಾಗೋದು ಯಾರ ಹತ್ರ ಹೇಳೋದು ನಾವು? ಹಾಗೆ ಒಂದರಲ್ಲಿ ಖುಷಿ ಸಹ ಉಂಟು, ಒಂದು ವಿಷಯದಲ್ಲಿ ದುಃಖ ಸಹ ಉಂಟು ಅನ್ನೋದು ಇದರಲ್ಲೇ ಗೊತ್ತಾಗ್ತದೆ. ಸಂತೋಷ ಮತ್ತು ದುಃಖ ಒಂದೇ ಕಾಯಿನಿನ ಎರಡು ಮುಖಗಳಿದ್ದ ಹಾಗೆ ಅಲ್ವಾ? ನೋಡಿ ಒಂದು ಬಾಳೆಗೊನೆ ಇದು ಹೇಗುಂಟು ನೋಡಿ. ನಾನು ಹೇಳಿದಲ್ಲ ಎಳತ್ತಂತ ನಮ್ಮ ಬಾಳೆಗೊನೆ ಸಿಗುದೀಗ ನೋಡಿ ಅಂತೆ. 21 ಗರಿಕೆ ಹುಲ್ಲುಂಟು ಇದರಲ್ಲಿ. ನಮ್ಮ ಮನೆಯಲ್ಲಿ ಗಣಪತಿದು ಮೂರ್ತಿ ಎಲ್ಲ ಇಲ್ಲ, ಅಂದರೆ ಗಣಪತಿದು ಮೂರ್ತಿ ಇಟ್ಕೊಳ್ಬಾರ್ದು ಹೇಳ್ತಾರೆ. ಹಾಗೆ ನಮ್ಮಲ್ಲಿ ಸೌತಡ್ಕ ಮಹಾಗಣಪತಿದ್ದು ಫೋಟೋ ಉಂಟು. ಸೊ ಈ ಫೋಟೋಕ್ಕೆ ನಾನು ಗರಿಕೆ ಹುಲ್ಲನ್ನು ಇಡುದು. ನಾನು ಮೆಂತೆ ಸೊಪ್ಪಿನ ದೋಸೆ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನೀರು ದೋಸೆ ಮಾಡುವಂತಾಯಿತು, ಮತ್ತೆ ಯಾವಾಗಲೂ ಎಂತ ನೀರು ದೋಸೆ ಮಾಡೋದು ಅಂತ ಹೇಳಿ ಮೆಂತೆ ಸೊಪ್ಪು ಅಂದರೆ ಅದು ಮೆಂತೆ ಸೊಪ್ಪಿದು ಎಲೆ ಸಿಗ್ತದಲ್ಲ ಪ್ಯಾಕೆಟ್ ನೋಡಿ, ಈ ಟೈಪಿದ್ದು ಸಿಗ್ತದಲ್ಲ, ಇದನ್ನು ಹಾಕಿ ಮಾಡುದು ಕೆಂಪು ದೋಸೆ. ಅದಕ್ಕೆ ನೀರುಳ್ಳಿ, ಕೆಂಪು ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ ಮತ್ತು ಸ್ವಲ್ಪ ಮೆಂತೆ, ಹಾಗೆ ಉಪ್ಪು, ಹುಳಿ, ಬೆಲ್ಲ ಮತ್ತು ಸ್ವಲ್ಪ ತೆಂಗಿನಕಾಯಿ ಇಷ್ಟನ್ನು ಹಾಕಿ ಚಂದ ಮಾಡಿ ಗ್ರೈಂಡ್ ಮಾಡಿ ಕೆಂಪು ದೋಸೆ ಹಿಟ್ಟು ಮಾಡ್ತೇವಲ್ಲ ಮಸಾಲೆ ದೋಸೆ, ಅದರ ಹಿಟ್ಟಿಗೆ ಇದನ್ನು ಹಾಕಿ ಮಾಡುದು. ನೋಡುವ, ನಾನು ತೋರಿಸ್ತೇನೆ ನಿಮಗೆ ಹೇಗೆಲ್ಲ ಮಾಡುದು ಅಂತ. ಉಂಟಲ್ಲ, ನೀರು ದೋಸೆ ಎಲ್ಲ ಮಾಡುವಾಗ ಜಾಸ್ತಿ ತೆಂಗಿನಕಾಯಿ ಹಾಕಬಾರ್ದು ಅಂತ, ಅದು ಕರ್ಕುರಾಗ್ತದೆ. ಸಾಫ್ಟ್ ಆಗಬೇಕಾದ್ರೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿದರೆ ಸಾಕು. ನೋಡಿ, ನಾನು ಇಷ್ಟೇ ಇಷ್ಟು ತಗೊಂಡಿದ್ದೇನೆ.
ಇಷ್ಟು ತೆಂಗಿನಕಾಯಿ ಹಾಕ್ತೇನೆ, ಮತ್ತು ಒಂದು ನೀರುಳ್ಳಿ ಹಾಕ್ತೇನೆ, ಮತ್ತು ಬೇಸಪ್ಪು ಉಂಟು, ನಿನ್ನೆ ತಂದಿಟ್ಟದ್ದು ಬಾಡಿದೆ, ಸೊ ಬೇಸಪ್ಪು ಹಾಕ್ತೇನೆ. ಮತ್ತು ನೋಡಿ, ಇದು ಕೆಂಪು ಮೆಣಸು ಹಾಕ್ತೇನೆ, ಇದು ಕೊತ್ತಂಬರಿ, ಜೀರಿಗೆ, ಮೆಂತೆ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಮೆಂತೆ ಸೊಪ್ಪು ಹಾಕ್ತೇನೆ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡ್ರೆ ಆಯಿತು. ಇದನ್ನು ಹೀಗೆ ಸರಿ ಮಿಕ್ಸ್ ಮಾಡೋದು ಮತ್ತು ದೋಸೆ ಹೊಯ್ಯೋದು ಅಷ್ಟೇ. ಇದು ಫ್ರೆಂಡ್ಸ್, ನಿಮಗೆ ಬಹಳಷ್ಟು ಜನಕ್ಕೆ ನನ್ನ ನೋಡುವಾಗ ಅನ್ನಿಸ್ಬೋದು, ಇವರು ಎಷ್ಟೊಂದು ಆರಾಮದಲ್ಲಿದ್ದಾರಲ್ಲ, ಎಷ್ಟು ಖುಷಿಯಾಗಿದ್ದಾರಲ್ಲ, ಇವರ ಲೈಫೆಲ್ಲ ಎಷ್ಟು ಚೆನ್ನಾಗಿದೆಯಲ್ಲ ಅಂತ. ಬಟ್ ಏನು ಗೊತ್ತಾ, ಒಂದು ಸುಭಾಷಿತ ಹೇಳ್ತದೆ, ತಾಯಿಗೆ ಸಮಾನಾದ ಶರೀರ ಪೋಷಕರಿಲ್ಲ, ಚಿಂತೆಗೆ ಸಮಾನಾದ ಶರೀರ ಶೋಷಕರಿಲ್ಲ ಅಂತ. ಸೊ ಇದನ್ನು ನಾನು ದೃಢವಾಗಿ ನಂಬ್ತೇನೆ ಅಂತ. ನಾವು ನೋಡಿ ಚಿಂತೆ ಮಾಡಿದಷ್ಟು ನಮ್ಮ ಶರೀರ ಶೋಷಣೆ ಹೊರತು ಅದರಿಂದ ನಮಗೆ ಒಂದು ನಯಾ ಪೈಸೆಯಷ್ಟು ಕೂಡ ಲಾಭ ಇಲ್ಲ. ಮತ್ತು ಯಾಕೆಲ್ಲ ನಾವು ಚಿಂತೆ ಮಾಡೋದು? ಹಾಗೆ ನಾನುಂಟಲ್ಲ, ಲೈಫ್ ಹೇಗೆ ಬರ್ತದೆ ಹಾಗೆ ಅದನ್ನು ನಾನು ರಿಸೀವ್ ಮಾಡ್ತೇನೆ. ನಮ್ಮ ಲೈಫ್ ಅಂದುಂಟಲ್ಲ, ಎಕ್ಸ್ಪೆಕ್ಟೇಷನ್ ಮತ್ತು ಅಕ್ಸೆಪ್ಟೆನ್ಸಿ ನಡುವಿನ ಒಂದು ಸಮರ ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ಎಲ್ಲ ಸಂದರ್ಭದಲ್ಲಿ ಸಹ ನಾವು ಖುಷಿ ಇರುವಾಗ ಹಿಗ್ಗದೆ, ದುಃಖ ಬರುವಾಗ ಕುಗ್ಗದೆ ಇರುವುದೇ ನನ್ನ ಪಾಲಿಸಿ. ಹಾಗಾಗಿ ನಾನೊಂಥರ ನ್ಯೂಟ್ರಲ್ ಆಗಿರ್ತೇನೆ. ಮತ್ತು ನನ್ನ ಈ ಚಿಂತೆಗಳನ್ನೆಲ್ಲ ದೂರ ಮಾಡಲಿಕ್ಕುಂಟಲ್ಲ, ಈ ಥರದ ಬೇರೆ ಬೇರೆ ಏನಾದರೂ ನಾನು ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೇನೆ. ಅದು ವ್ಲಾಗಿಂಗ್ ಇರ್ಬೋದು, ವೀಡಿಯೋ ಮಾಡೋದಿರ್ಬೋದು, ಬೆಕ್ಕಿನೊಟ್ಟಿಗೆ ಆಡೋದು, ನಾಯಿಯೊಟ್ಟಿಗೆ, ಹಸುಗಳೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು, ಹಾಗೆ ಏನಾದರೂ ನಾನು ಮಾಡ್ತಾನೇ ಇರ್ತೇನೆ. ಏನು ಅಂತ ಟೋಟಲ್ ಹೇಳಿದರೆ, ನಮ್ಮ ಮನಸ್ಸು ಮತ್ತು ನಮ್ಮ ದೇಹವನ್ನು ನಾವು ಬ್ಲ್ಯಾಂಕ್ ಆಗಿ ಬಿಡಬಾರ್ದು, ಫುಲ್ಲಿ ಅದನ್ನು ಯುಟಿಲೈಸ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿ ಇಡಬೇಕು ಅನ್ನೋದು ನನ್ನ ಪಾಲಿಸಿ. ಸೊ ಫ್ರೆಂಡ್ಸ್ ನೋಡಿ, ನನ್ನ ಬ್ರೇಕ್ಫಾಸ್ಟ್ ಮತ್ತಿನ್ನು ಬಂಟಿದ್ದು ಬ್ರೇಕ್ಫಾಸ್ಟ್ ಆಗಬೇಕು, ಇವರದೆಲ್ಲ ಆಯಿತು. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ನಾನೀಗ ತೋಟಕ್ಕೆ ಬಂದಿದ್ದೇನೆ. ನಮ್ಮ ವೃದ್ಧಿ ಮತ್ತು ವಾರಿಜ ತೋಟದಲ್ಲಿ ಎಲ್ಲಿಗೋ ಹೋಗಿದ್ದಾರೆ, ಅವರನ್ನು ಹುಡುಕಿಕೊಂಡು ವರ್ಧನ್ ಹೋಗಿದ್ದಾನೆ. ಹಾಗೀಗ ಅವರು ಎಲ್ಲಿದ್ದಾರೆ ಅಂತ ಹುಡುಕಿಕೊಂಡು ನಾನು ಹೊರಟಿದ್ದೇನೆ. ಇವನ ಓಡಾಟಕ್ಕೆ ಉಂಟಲ್ಲ, ನಮ್ಮದು ಅಲ್ಲಿದ್ದು ಜೆಟ್ಟಿದು ಕುಟ್ಟಿ ಎಲ್ಲ ಏನಾದರೂ ಸ್ಪ್ರಿಂಕ್ಲರ್ ಇದ್ದಿದ್ದೇನು ಪೈಪ್ ಏನಾದರೂ ಕಟ್ಟಾದರೆ ಉಂಟಲ್ಲ, ಮತ್ತು ನನ್ನ ಹಸ್ಬೆಂಡ್ ಎಲ್ಲಿವರೆಗೆ ಓಡಿಸ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವನದೊಂದು ಅವಸ್ಥೆ ಒಮ್ಮೆ ನೋಡಿ ನೀವು. ಮೂಲೋಣ ಇಂಚೇಲ ಹಾಂ, ಗಂಟೆ ಅಂಡು ಭದ್ರಾಡಂಡು. ಹಾಂ.
ಎಂತ ಗೊತ್ತುಂಟಾ, ಅವರ ಮಗಳಿಗೆ ಮದುವೆ ಅಂತೆ. ಅದಕ್ಕೆ ಅವರು ಮಡಲನ್ನೆಲ್ಲ ಒಟ್ಟಿಗೆ ಸೇರಿಸ್ತಾ ಇದ್ದಾರಂತೆ. ಮನೆಯಲ್ಲಿ ಎಂಗೇಜ್ಮೆಂಟ್ ಆಗುವ ಕಾರಣ ಚಪ್ಪರ ಎಲ್ಲ ಮಾಡಲಿಕ್ಕೆ ಮಡಲು ಬೇಕಂತೆ ಅವರಿಗೆ.
ಹುಲ್ಲು ಸಾಕಾಗುದಿಲ್ಲ ಅಂತ ಎಲ್ಲರೂ ಸಹ ಬೊಬ್ಬೆ ಹೊಡೆಯುವುದು ಅಂತ ಹಸುಗಳು. ಹಾಗೆ ಅವರಿಬ್ಬರನ್ನು ಸಹ ಬಿಟ್ಟದ್ದು, ವೃದ್ಧಿ ಮತ್ತು ವಾರಿಜನನ್ನು ಬಿಟ್ಟದು. ಬಿಟ್ಟದಕ್ಕೆ ಇವನಿಗೆ ಬೆಚ್ಚ ವರ್ಧನಿಗೆ. ಅಯ್ಯೋ, ಅವನ ಗಲಾಟೆಯೇ ಗಲಾಟೆ. ನಮ್ಮ ಇಲ್ಲಿದು ಅವನ ಜಾಗೆಯನ್ನೆಲ್ಲ ಲಗಡಿ ತೆಗೆದಾಕಿದ್ದಾನೆ, ಕಟ್ಟಿ ಹಾಕಿದ್ದಾನೆ. ಹಾಗೆ ಅವನನ್ನು ಸಹ ಬಿಟ್ಟದು. ಬಿಟ್ಟ ಮೇಲೆ ಇವರು ಎಲ್ಲಿದ್ದಾರೆ ಅಂತ ಗೊತ್ತುಂಟಾ? ಇಡೀ ತೋಟದಲ್ಲಿ ಅವನು ಓಡುದು ಓಡುದು ಓಡುದು. ನನಗೆ ಸಹ ಅವರನ್ನು ಹುಡುಕಿ ಹುಡುಕಿ ಸಾಕಾಯ್ತು ಅಂತ. ನಾನು ಸಹ ಬಂದೆ, ಎಲ್ಲಿ ಸಹ ಕಾಣುವುದಿಲ್ಲ ಎಲ್ಲಿದ್ದಾರೆ ಅಂತ ಹೇಳಿ. ಅಬ್ಬ, ಹಾಗೆ ಬರುವಾಗ ಕರುಗಳಿಗೆ ಇರಲಿ ಅಂತ ನೋಡಿ ಇಷ್ಟು ಹೊಂಬಾಳೆಲ್ಲ ತಂದಿದ್ದೇನೆ. ವೆದರ್ ನೋಡಿ, ಬಾ ಸಾಕಾಯಿತು. ಅಂದೆ ತಿನ್ನಾರಾಪುಣ ಅಂಚನೆ ಮೂರ್ತು ಬಾಡ್ಪೆ ಅಮಸರಮ್ಮಣ ಜಯಬೇತ. ಹ್ಞೂ, ಬಂಟಿ ನಡಿ, ಬಂಟಿ ಬಾಬು, ಏ ಬಂಟಿ ಬಾಬು ಪಿದೇ ಬರದ್ದಿ. ಶೇಳಂಪೆರೆ ಒಳತ್ನ ಶೇಳಂಪೆರೆ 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 ಮಾತ್ರ, ಶೇಳಂಪೆರೆ ಮಾತ್ರ. No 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 no. ಕೂತ ನೋಡು. ಪಿದೆ ಒಡೆ ಬಪ್ಪು ನಾವು, ಒಡೆ ಬಪ್ಪು ನಾವು, ಹಾಂ ಬಾಬಾ ಒಡೆ ಬಪ್ಪುನ, ಓಡೆ ಓಡೆ ಕುಂದರು, ಈ ಕುಂದರು ಶೇಲಪ್ಪ ಒಟ್ಟಿಗೆ ಇಪ್ಪೋಡು ಒಂದು ಐದು ಬುಡ್ಲೆ. ಇದೊಂದು ಅವಸ್ಥೆ ಫ್ರೆಂಡ್ಸ್. ಈ ಹಸುಗಳು ಹೀಟಿಗೆ ಬರುವ ಒಂದು ವಾರ ಮೊದಲು ಶುರು ಆಗ್ತದೆ. ಈ ಒಳೆ ಪೊಗ್ಗುನಾಗ ಪಿದೈ ಬನ್ನಾಗ ತಾಡೊಂದು ವರ್ಪುಣ. ಶಂಕರ ಶುಬ್ಬು ಏನ ತರಕಾರಿ ಲಗಡಿಗೆ ಪೆರೆ ಚಾಲತ್. ಎಂತ ಗೊತ್ತುಂಟಾ, ಬೆಳಿಗ್ಗೆ ನನಗೆ ವಾಕಿಂಗ್ ಹೋಗ್ಲಿಕ್ಕೆ ಆಗಲಿಲ್ಲ, ಫುಲ್ ಮಳೆ ಹನಿತಾ ಇತ್ತು, ಮತ್ತು ಇಲ್ಲಿ ಅಡಿಕೆ ಎಲ್ಲ ಇದು ಮಾಡ್ತಾಯಿದ್ರು, ಹಾಗೆಲ್ಲ ಆಗಿ ಬೆಳಿಗ್ಗೆ ಹೋಗಲಿಲ್ಲ. ಅದಕ್ಕೆ ಈಗ ನಾನು ಮಧ್ಯಾಹ್ನದ ಹೊತ್ತಿಗೆ ಹೋಗ್ತಾ ಇದ್ದೇನೆ. ವಾಕಿಂಗ್ ಮಾಡಲಿಕ್ಕೆ ಉಂಟಲ್ಲ, ಇಂಥದ್ದೇ ಟೈಮ್ ಅಂತ ಏನಿಲ್ಲ, ನಾವು ಯಾವ ಹೊತ್ತಿಗೆ ಬೇಕಿದ್ರೆ ಸಹ ವಾಕಿಂಗ್ ಮಾಡ್ಬೋದು. ಇದರಿಂದ ಬಾಡಿಗೆ ಒಳ್ಳೆಯದೇ ಹೊರತು ಏನು ದೋಷ ಇಲ್ಲ. ಹಾಗಾಗಿ ನಾನೀಗ ಹೋಗ್ತಾ ಇದ್ದೇನೆ. ಇಲ್ಲಿ ನನ್ನೊಟ್ಟಿಗೆ ನನ್ನ ಬೆಕ್ಕಿನ ಮರಿಗಳು ಕೂಡ ಪಿರ್ಕಿಗಳಾಗಿ ಓಡ್ತಾ ಉಂಟು, ನನ್ನ ಕಾಲಡಿಗೆಲ್ಲ ಬರ್ತಾ ಉಂಟು. ಇವತ್ತು ಬಿಸಿಲಿಲ್ಲ ಅಲ್ಲ, ಫುಲ್ಲು ನೋಡಿ ಕ್ಲೌಡಿ ಉಂಟು. ಒಂದು ವಾಟ್ಸಪ್ಪಲ್ಲಿ ನೋಡಿದೆ, ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತ ಅಂತ, ಹಾಗೆ ಇಲ್ಲಿ 3-4 ದಿವಸ ಎಲ್ಲ ಮಳೆ ಉಂಟಂತೆ. ನೋಡಿ ನಮ್ಮ ಪಿಲಿ ಬಜಕ್ರೆ ಕಲರ್, ಬಜಕ್ರೆ ಕಲರ್. ಪುಷ್. ಅದು ನನ್ನೊಟ್ಟಿಗೆ ಬರುದು, ಭಾರಿ ಕೊಂಡಾಟ ಅವನಿಗೆ. ಅವನ್ಲ ಅವಳು ಅವಳು ಎನ್ನ ಅಣ್ಣ ಚಾಮಿ ಚಾಮಿ ಅಣ್ಣ.
ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನಂದು ಬೆಳಗ್ಗಿನಿಂದ ಮಧ್ಯಾಹ್ನದವರೆಗಿನ ಇವತ್ತಿನ ರುಟೀನ್ ನಾನು ತೋರಿಸ್ತಾ ಇದ್ದೇನೆ. ಇನ್ನೂ ಕೂಡ ಸಂಜೆಗೆ ತುಂಬ ಒಳ್ಳೆ ಒಳ್ಳೆ ಆ್ಯಕ್ಟಿವಿಟೀಸ್ ಉಂಟು, ಅದನ್ನು ನಾನು ನಾಳೆ ದಿವಸ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ವಿಡಿಯೋ ತುಂಬ ಲಾಂಗ್ ಆಗ್ತದೆ ಅಂತ ಹೇಳಿ ನಾನು ಇಷ್ಟಕ್ಕೆ ನಿಲ್ಲಿಸಿದ್ದೇನೆ. ಸೊ ನಾಳಿನ ವಿಡಿಯೋ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಲಿಕ್ಕಿದೆ, ಆದ ಕಾರಣ ಎರಡೂ ವಿಡಿಯೋಗಳನ್ನು ಕೂಡ ಮಿಸ್ ಮಾಡದೆ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Stay happy, healthy and fit.